ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾವು ಮೂರು ಜನ ಓಟಕ್ಕೆ ಹೊರಟಿತ್ತು. ಈಗ ನಮ್ದು ಇಪ್ಪದು ನೀಲಾವರದಲ್ಲೂ. ಸೊ ನಾವೀಗ ಹೊರಟಿತ್ತು. ಪಾಪಲ್ಲಿ ವಿಡಿಯೋ ಮಾಡ್ತೀಯ ಅಂತ ಮಾರು.
ಅಲ್ಲ, ನಿಂತರ ನಿಂದು ಸ್ಟೈಲ್ ಆಫ್ ಇದು ಅದೇ ಅಲ್ಲ ವ್ಲಾಗ್, ಬರೀ ಬರೀ ಗಾಡಿನ ಹಾಕುದು.
ಯಾವ್ದಾರ ಹಬ್ಬದ ಹಾಕೊಂಡಿದ್ದೆ ಹಂಗೆ.
ಅಡ್ಡಿಲ್ಲ ಅಡ್ಡಿಲ್ಲ, ಈಗ ಸ್ವಲ್ಪ ಸುಧಾರಿಸಿದಿ.
ಗಾಡಿ ಬಂದಾಗ.
ಹೇಳಿ ಹೇಳಿ ಎಷ್ಟು ಎಷ್ಟು ಬುದ್ಧಿವಾದ ಹೇಳಿದ ನಂತರ ಇದು ಸರಿ ಆಯ್ತು. ಸೊ ಈಗ ಅದನ್ನು ಹಾಳು ಮಾಡೋದು ನನಗೂ ಇಷ್ಟ ಇಲ್ಲ. ಸೊ ಕಟ್ ಮಾಡುವ. ಅಲ್ಲಿ ಸರ್ವೇಶ್ ಓದ್ತಿದ್ರು.
ತುಂಬ ಸ್ಲೋ ಆಗ್ಬಿಡಿ, 13.
ಹೌದಾ? ಹಂಗಿದ್ರೆ ಏಯ್.
ಯಾವ್ದಾರು ಒಂದು ಮಾಡು. ನಾವೀಗ ಸ್ಟ್ರೈಟ್ ರೋಡಲ್ಲಿ ಹೋದರೆ ಊರಾಡಿ ಅಥವಾ ಪಂಚಮಿ ಕಾರು ಆಗ್ತದೆ. ಹಿಂಗೆ ಇಲ್ಲಿ ಲೆಫ್ಟ್ ತಗೊಂಡ್ರೆ ನೀಲಾವರ ದೇವಸ್ಥಾನಕ್ಕೆ ಹೋಗ್ತದೆ. ನಾಳೆ ನೀಲಾವರ ಹಬ್ಬ, ಎಲ್ಲ ಬನ್ನಿ ಆಯ್ತಾ, ಇಲ್ಲಿ ಕಾಣ್ಲಕ್ಕೆ.
ಇವಾಗ ನಾಳೆ ನಾಗಮಂಡಲ ಗಮ್ಮತ್ತಿ ಆಯ್ತಾ?
ಮೊಬೈಲ್ ಯೂಸ್ ಮಾಡುತ್ತಿಲ್ಲ ಅಂತ. ನಾನು ಪುಣೆ.
ಓ, ಅಷ್ಟೊತ್ತಿಗ ಸರಿ. ಆಲ್ಮೋಸ್ಟ್ ರೀಚ್ ಆಯ್ತು. ಇಲ್ಲಿಂದ ವಿಡಿಯೋ ಮಾಡೋಕ್ಕಿಲ್ಲ ಅನ್ಸುತ್ತೆ ಮೇ ಬಿ. ಅಲ್ಲಿ ಕಡೆಗೆ ಪೊಲೀಸ್ ಹಿಡ್ಕೊಂಡು ಜಡಿತ್ರ ಅನ್ಸುತ್ತೆ.
ಓಕೆ, ಕಡೆ ಮಾಡೋದು ಬೇಡಿ ಅಂತ ಎಡಿಟ್ ಮಾಡ್ಕೊಂಡು.
ಹೌದು, ಸರಿ, ಕಟ್ this.
ನಾಳೆ ನೀಲಾವರ ಹಬ್ಬ, ಎಲ್ಲ ಬರ್ಕಾಯ್ತಾ. ನಾಳೆ ಸಾಯಂಕಾಲ ಫುಲ್ ಗ್ರ್ಯಾಂಡ್ ಇರುತ್ತೆ ಹಬ್ಬ. ಊಟ ಸಹ ಇತ್ತು ರಾತ್ರಿ, ಎಲ್ಲ ಬನ್ನಿ. ಮಧ್ಯಾಹ್ನ ಸಹ ಊಟ ಇತ್ತು.